ಎಲ್ಲರಿಗೂ ನಮಸ್ತೆ ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲಿಗೆ ಸ್ವಾಗತ ಎಷ್ಟೊಂದೇ ಕ್ಲಾಸ್ ವಿ ಡಿಡ್ ಸಂ ಬೇಸಿಕ್ ಥಿಂಗ್ಸ್ ರೈಟ್ ಬಿಗಿನರ್ಸ್ ಫಾರ್ ಬಿಗಿನರ್ಸ್ ಬಿಗಿನರ್ಸ್ ಟ್ಯಾಲೆಂಟ್ಸ್ ದೇ ಸೆಕೆಂಡ್ ಓಕೆ ಪ್ರೀವಿಯಸ್ ಸೆಷನ್ ಅ ಆ ಇ ಉ ಟಿಲ್ ಉ ಫೈವ್ ಕ್ಯಾರೆಕ್ಟರ್ಸ್ ವಿ ಡಿಡ್ ಟುಡೇಸ್ ಕ್ಲಾಸ್ ವಿಲ್ ಡಿಸ್ಕಸ್ ಅಬೌಟ್ ಉ ಸಿ ದಿಸ್ ಇಸ್ ಉ R. Ye. Ye. Next one is I five characters today, also. O see properly method of writing o ಐ ಎ ಐ ನೋಡಿದ್ರ ಎಸ್ ಡೋಂಟ್ ಟಚ್ ಇನ್ ದ ಮಿಡಲ್ ಜಸ್ಟ್ ಐಕೆ ಊ ಋ ಪ್ರೀವಿಯಸ್ ಸೆಷನ್ ಆ ಆ ಇ ಉ ಎ ಐ ಎಸ್ ನನ್ನ ಚಾನಲ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಲೈಕ್ ಮಾಡಿ ಕಮೆಂಟ್ ಮಾಡಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಹೆಚ್ಚಿನ ನೋಟಿಫಿಕೇಷನ್ಗಾಗಿ ಕ್ಲಿಕ್ ಮಾಡಿ ಥ್ಯಾಂಕ್ ಯು ಫಾರ್ ವಾಚಿಂಗ್